ನಮಸ್ಕಾರ ಎಲ್ರಿಗೂ. ನಾವಿದೀವಿ ಇವತ್ತು ದೋಸ ಆರ್ಟ್ ಅಂತ. ಇಲ್ಲಿ ದೋಸ ಆರ್ಟ್ ಅಲ್ಲಿ ಬಿಸಿ ಬಿಸಿ ದೋಸ ಸಿಗತ್ತೆ ಅಂತ ಅವ್ರು ಹೇಳಿದ್ರು. ಮತ್ತೆ ಒಂದು ಆಮಂತ್ರಣ ಕೊಟ್ಟು ಪ್ರೀತಿಯಿಂದ ನಮ್ಮನ್ನ ಫುಡ್ ರಿವ್ಯೂ ಮಾಡೋದಕ್ಕೆ ಬರ್ಮಾಡ್ಕೊಂಡಿದ್ದಾರೆ. ದೋಸ ಆರ್ಟ್ ಅಲ್ಲಿ ನಾವು ಇವತ್ತು ಬಿಸಿ ಬಿಸಿ ದೋಸ ತಿನ್ನೋದಕ್ಕೆ ರೆಡಿ ಆಗಿದ್ದೀವಿ. ಆ, ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಚಟ್ನಿ ಅಂತೂ ಅನ್ಲಿಮಿಟೆಡ್, Sambar ಚಟ್ನಿ ಅನ್ಲಿಮಿಟೆಡ್ ಆಗಿ ಕೊಡ್ತಾರೆ. ಆಮೇಲೆ ಇದು ಟೊರೊಂಟೊ ಮಧ್ಯಭಾಗದ ಸಿಟಿಯಲ್ಲೇ ಇದೆ ಇದು. ಆ ಡೌನ್ ಟೌನ್ ಅಲ್ಲಿ ಇರೋದ್ರಿಂದ ಆ, ಬುಧವಾರದಿಂದ ವೀಕೆಂಡ್ ಪೂರ್ತಿ ಒಂದು ಗಂಟೆ ತನಕ ತೆಗ್ದಿರೋ ಏಕೈಕ ಹೋಟೆಲ್ ಅಂದ್ರೆ ದೋಸ ಆರ್ಟ್ ಅಂತ ಹೇಳ್ಬೋದು. ಯಾವುದಕ್ಕೆ ಕಡಿಮೆ ಇಲ್ಲ ಈ ದೋಸ ಆರ್ಟ್ ದೋಸೆ. ಅಬ್ಬಾ, ತಿಂದ ತಕ್ಷಣ C T R M T R ಎಲ್ಲ ನೆನ್ಪಾಯ್ತು ನನ್ಗೆ. ಅಬ್ಬಾಬಾ, ಏನ್ ಗರ್ಗರಿಯಾಗಿದೆ ಅಂದ್ರೆ ಕ್ರಿಸ್ಪಿ ಆಗಿದೆ, ಅಂಚಂಚು ಕೂಡ ತಿಂತಾ ಇದ್ರೆ ಬಾಯಲ್ಲೇ ಅದು ಮೆಲ್ಟ್ ಆಗತ್ತೆ ರೀ ದೋಸೆ. ಸೊ ಇದು ಫ್ಲೈಯರ್ ನೋಡಿದ ತಕ್ಷಣ ನನ್ಗೂ ಕುತೂಹಲ ಇತ್ತು. ಜೊತೆಗೆ ಅವರೇ ಕರೆ ಮಾಡ್ಬಿಟ್ಟು ಬನ್ನಿ ನೀವು ರಿವ್ಯೂ ಮಾಡಿ ಅಂತ ಹೇಳಿದ್ರು. ಸೊ ಪ್ರೈಸು ಅಷ್ಟೇ ರೀ, ತುಂಬಾನೇ ಸಸ್ತಾ ಇದೆ. ಅಂಡ್ ನಾವ್ ಎಷ್ಟೋ ಎಲ್ಲೋ ಖರ್ಚು ಮಾಡ್ತೀವಂತೆ, ಇಲ್ಲಿ ಬಂದು ಹೆಲ್ತಿಯಾಗಿ ಆ ಮನೆ ತರ ಮಾಡೋ ದೋಸೆನ ತಿಂದು ಯಾವ ಹೋಟೆಲಿಗೂ ಕಡಿಮೆ ಇಲ್ಲ. ಸೊ ನಾನಂತೂ ಹೇಳ್ತಾ ಇದ್ದೀನಿ, ನೀವೆಲ್ರೂ ಬಂದು ಈ ದೋಸಾ ಆರ್ಟ್ ಅನ್ನ ವಿಸಿಟ್ ಮಾಡಿ. ವೀಕೆಂಡ್ ಅಂತೂ ವರ್ತ್ ಟು ವಿಸಿಟ್ ಅಂತ ಹೇಳ್ಬಹುದು. ಆ ಪ್ರೆಸೆಂಟೇಶನ್ ಅಷ್ಟೇ ನೋಡಿ ಏನ್ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ ಅಂತಂದ್ರೆ ತುಂಬಾನೇ ಖುಷಿ ಆಗತ್ತೆ ನಮ್ಗೆ. ಇಂಥ ಗರಿ ಗರಿಯಾದ ದೋಸೆ ತಿಂದು ಒಳ್ಳೆ ಫಿಲ್ಟರ್ ಕಾಫಿನೂ ಕೂಡ ಕೊಡ್ತಾರೆ. ದಯವಿಟ್ಟು ಎಲ್ರು ಸ್ಪ್ರೆಡ್ ಮಾಡಿ ಮೆಸೇಜ್ ಅನ್ನ, ಮತ್ತು ಆದಷ್ಟು ಜನರೆಲ್ಲರೂ ಬನ್ನಿ ವಿಸಿಟ್ ಮಾಡಿ, ಇವರಿಗೆ ಸಪೋರ್ಟ್ ಮಾಡಿ. ಯಾಕಂತಂದ್ರೆ ಆ, ನಮ್ಮ ಕನ್ನಡಿಗರು ರೀ ಇವರು. ಸೊ ಬೆಂಗಳೂರಿಂದ ಬಂದು ನಮ್ಗೆ ಈ ಇಂತಹ ಒಳ್ಳೆ ದೋಸೆನ ಮಾಡ್ಕೊಡ್ತಾ ಇದಾರೆ ನೋಡಿ. ಈಗ ನೀವು ನೋಡ್ತಿದ್ದೀರಿ ಮೈಸೂರ್ ಪಾಕು. ಅಬಾ, ನಮ್ಮ ವೆಂಕಟೇಶ್ವರ ಸ್ವೀಟ್ಸ್ ಮೈಸೂರ್ ಪಾಕ್ ಇಂತ ಏನ್ ಕಡಿಮೆ ಇಲ್ಲ ರೀ. ಇದು ಮನೆಯಲ್ಲಿ ಮಾಡಿರೋ ಹಾಗಿದೆ, ಮೆಲ್ಟ್ ಆಗತ್ತೆ ಮೈಸೂರ್ ಪಾಕು. ಮಸ್ಟ್ ಟ್ರೈ ಅಂತ ಹೇಳ್ತೀನಿ.
Dosa ಆರ್ಟ್ ನ ಮಾಲೀಕರು ನಮ್ ಜೊತೆ ಇದ್ದಾರೆ, ಆ, ಅರ್ಜುನ್ ಶ್ರೀವತ್ಸವ್ ಅಂತ ಮತ್ತೆ ಸ್ಮಿತಿ ಅಂತ. ಸೊ ಅವ್ರ ಬಾಯಿಂದ ಕೇಳೋಣ ಏನೇನ್ ಪ್ರಿಪೇರ್ ಮಾಡ್ತಾರೆ, ಆ, ಅವರ ಸ್ಪೆಷಾಲಿಟಿ ಡಿಶಸ್ ಏನು ಅಂತ. ನಮಸ್ತೆ ಅರ್ಜುನ್ ಅವರೇ.
ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ ಅಶ್ವಿನ್ ಅವರು?
ನಾನು ಆರಾಮಾಗಿದ್ದೀನಿ, ನೀವ್ ಹೇಗಿದ್ದೀರಿ?
ವಂಡರ್ಫುಲ್, ಚೆನ್ನಾಗಿದ್ದೀನಿ. Thank you,
ಆ, ಆ, ಮೊದ್ಲಿಗೆ ಕಂಗ್ರ್ಯಾಚುಲೇಷನ್ಸ್ ನಿಮ್ಗೆ ನಿಮ್ಮ ಈ ನ್ಯೂ ವೆಂಚರ್ಗೆ.
thank you, thank you.
So ಏನೇನ್ ಪ್ರಿಪೇರ್ ಮಾಡ್ತೀರಿ ಅಂತ?
ಸೊ ನಾವು ಕಳೆದ ಒಂದು ವರ್ಷದಿಂದ dosa ಪಾರ್ಟೀಸ್ ಮಾಡ್ಕೊಂಡ್ ಬಂದಿದ್ದೀವಿ.
ಓ ವಾವ್, ನಾನು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ನಿಮ್ದು ಫುಡ್ ರಿವ್ಯೂಸ್ ತುಂಬಾ ಚೆನ್ನಾಗಿ ಬಂದಿದೆ.
ಹೌದು, ಎಸ್ ಎಸ್ ಎಲ್ಲರೂ ಇಷ್ಟಪಟ್ಟು then popularity ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಂಗೆನೆ, Because ನನಗೆ ಬೆಂಗಳೂರಿಂದ, ನಾನು ಹುಟ್ಟು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲಿ.
ರೈಟ್. Oh wow, okay.
So C T R ಮತ್ತೆ Vidhyarthibhavan ಅಂತ ದೋಸೆಗಳನ್ನ ಮಿಸ್ ಮಾಡಿಕೊಂಡು ಕೊನೆಗೆ ಮನೇಲಿ ಮಾಡಿ ಫ್ರೆಂಡ್ಸ್ನ ಕರೆದು ಆಮೇಲೆ ಸ್ವಲ್ಪ ದೊಡ್ಡದಾಗಿ ಬೆಳೆದು ಇವತ್ತು ಆ, ಒಂದು ಸಣ್ಣ ಒಂದು dosa ಸ್ಟಾಲ್ ಓಪನ್ ಮಾಡಿದ್ದೀವಿ ಡೌನ್ ಟೌನ್ ಅಲ್ಲಿ.
ಹಾ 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 So nice.
So our U S P or ನಮ್ಮ ಫಾಸ್ಟ್ ಸೆಲ್ಲಿಂಗ್ ಐಟಮ್ಸ್ ದೋಸೆನೆ. ಸೊ ದೋಸೆಲಿ ಬೆಣ್ಣೆ ದೋಸೆ ಇದೆ, ಗಾರ್ಲಿಕ್ ಮೈಸೂರು Masala dosa ಅಂತ ಏನು ಹೇಳ್ತಾರೆ, ಗಾರ್ಲಿಕ್ dosa, ಅದು ಇದೆ.
Oh wow. ಹಾ ರೈಟ್. ಹಾ ಹಾ
ಆಮೇಲೆ ಮಿಂಟ್ ಅಂತ ನಾನೇ ಒಂದು ಚಟ್ನಿ ಒಂದು ಸ್ವಲ್ಪ ಮಾಡಿಫೈ ಮಾಡಿದ್ದೀನಿ, ಅದು ಒಂಥರ ಪಾಪ್ಯುಲರ್ ಆಗಿದೆ.
ವಾವ್, ಹಾ ರೈಟ್.
ಆ- ಆಮೇಲೆ ನಮ್ಮ Pudi dosa is another favourite.
Oh wow, okay.
So ಇದೆಲ್ಲನೂ ಇದೆ.
ಹಾ
ಆ, ಇದರ ಜೊತೆಗೆ ನಿಧಾನ ಕ್ರಮೇಣ ಆ, ಇಡ್ಲಿ, ಪುಡಿ ಇಡ್ಲಿ ಎಲ್ಲ ಇದೆ ಒಂದು ಪ್ಲಾನ್ ಅಲ್ಲಿ. ಬಟ್ ಇವಾಗ ನಾವು ಬರೀ ಆ- ಆರನೇ ದಿನ ಇವತ್ತು ನಾವು ಸ್ಟಾರ್ಟ್ ಮಾಡಿರೋದು.
ಹ್ಮ್ ಹ್ಮ್ right right I totally agree.
So bisibele Baat ಇದೆ, ಅಥೆಂಟಿಕ್ you can get, ತುಪ್ಪ ಹಾಕಿ ಮಾಡಿರುವಂತ ಬಿಸಿಬೇಳೆ ಬಾತ್.
Oh wow, ಹಾ. ಅಂಡ್ ಅರ್ಜುನ್ ಅವರೇ, ನಿಮ್ ಕಡೆ ಸ್ಪೆಷಾಲಿಟಿ ಅಂದ್ರೆ ಮೈಸೂರ್ ಪಾಕ್ ಅಂತ ಕೇಳ್ಪಟ್ಟೆ.
ಖಂಡಿತ ಅದಕ್ಕೆ ಬರ್ತಾ ಇದ್ದೆ ನಾನು.
ಹಾ ಹಾ.
ಆ, ಮೈಸೂರ್ ಪಾಕ್ ನಾನು ಚಿಕ್ಕವನ್ ಇರುವಾಗ ವೆಂಕಟೇಶ್ವರ ಸ್ವೀಟ್ಸ್ ಅಲ್ಲಿ ತಗೊಂಡು ಬಸ್ಸಲ್ಲಿ ಕುತ್ಕೊಂಡು ಕಾಲ್ ಕೆಜಿ ಎರಡು ಬಾಕ್ಸ್ನ ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೆ.
ಓ ಮೈ ಗಾಡ್, ಹಾ. <laughs> ನೋಡಿ ವೆಂಕ್ ಹಾ,
ಸೊ ಆ ನೆನಪಲ್ಲಿ ಮೈಸೂರ್ ಪಾಕ್ ರಿಕ್ರಿಯೇಟ್ ಮಾಡಕ್ ಟ್ರೈ ಮಾಡಿ ಅದು ಸಕ್ಸಸ್ ಆಯ್ತು, ಜನಗಳು ಇಷ್ಟಪಟ್ರು.
ಸೋ ನೈಸ್. ಓ ಅದೇ ನಂಗೆ ಸುಮಾರು ಜನ ರಿವ್ಯೂ ಹೇಳಿದ್ದಾರೆ, Dosa ಆರ್ಟಿಗೆ ಭೇಟಿ ಕೊಡಿ, ಅವರಲ್ಲಿರುವಂತಹ ಮೈಸೂರ್ ಪಾಕು ದೋಸೆನ ಟೇಸ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಹೌದು,
ಅದಕ್ಕಾಗಿ ಕಾತರಳಾಗಿ ಇವರು ಪಾಪ ಒಳ್ಳೆ ರೀತಿನಲ್ಲಿ ಪ್ರೀತಿಯಿಂದ ವಾತ್ಸಲ್ಯದಿಂದ ಆಮಂತ್ರಣವನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾವು ತುಂಬಾ ಆಭಾರಿಯಾಗಿದ್ದೇವೆ.
thank you,
so ನಿಮ್ಮ ಈ ಏನು ಫುಡ್ ಇದಿದೆಯಲ್ಲ ಪ್ರೋಗ್ರಾಮ್ ಯಶಸ್ವಿಯಾಗಿ ನೆರವೇರ್ಲಿ.
thank you.
ಇನ್ನೂ ಸಾವಿರಾರು ಜನ ಕಸ್ಟಮರ್ಸ್ ಮುಗಿದು ಬಂದ್ ಬಿದ್ದು ನಿಮ್ಮಲ್ಲಿ ತಗೊಳ್ತಾ ಹೋಗ್ಲಿ. ಅಂಡ್ ನಿಮ್ಮ dosa C T R Vidyarthi ಭವನ್ಗೆ ಬೀಟ್ ಮಾಡೇ ಮಾಡುತ್ತೆ ಅಂತ ನಾನು ರಿವ್ಯೂ ಕೇಳಿದ್ದೀನಿ.
ಹೌದು, ದೊಡ್ಡ ಮಾತು.
ಆಬ್ವಿಯಸ್ಲಿ ವೀಕ್ಷಕರೇ, ಸುತ್ತು ಇಲ್ಲ ಇಲ್ಲ ಸುತ್ತಮುತ್ತ ಯಾರು ಕನ್ನಡಿಗರು ಇದೀರಲ್ಲ Canada ದಲ್ಲಿ, ಇಲ್ಲಿ ಪ್ಲೀಸ್ ಪ್ಲೀಸ್ ದಯವಿಟ್ಟು Dosa ಆರ್ಟಿಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಒಮ್ಮೆ ಬಂದು ನೋಡಿ ನಮ್ಮ ಬೆಂಗಳೂರಿನ C T R Vidyarthibhavan ಅಂತಹ ಮಹಾನ್ ಹೋಟೆಲನ್ನ ಮೀಟ್ ಮಾಡೋದಕ್ಕೆ ಇದು ತಯಾರಿದೆ. ದಯವಿಟ್ಟು ಬನ್ನಿ, ಇವರಿಗೆ ಒಂದು ಪ್ರೋತ್ಸಾಹ ಕೊಡಿ. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸು ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅರ್ಜುನ್ ಶ್ರೀವತ್ಸ ಮತ್ತೆ ಸ್ಮಿತಿ ನಮ್ಮ ಕನ್ನಡಿಗರು, ಕನ್ನಡಿಗರಿಗಾಗಿ ನಾವು ಸಪೋರ್ಟ್ ಮಾಡ್ಬೇಕಲ್ಲ. ಈಗ ನಾವು ನೋಡ್ತಾ ಇದೀವಿ ಅವರು dosa ಹಾಕ್ತಾ ಇದ್ದಾರೆ. ಈಗ ನಿನ್ ತಯಾರಿದೆ. ನೆಕ್ಸ್ಟ್ ಈಗ dosa ಹಾಕ್ಲಿಕ್ಕೆ ರೆಡಿ ಇದ್ದೀರಲ್ವಾ?
ಖಂಡಿತ. ಒಂದು ಆರ್ಡರ್ ಕೂಡ ಬಂತು, ಸೊ ಅದನ್ನೇ ಮಾಡಿ.
ಸೊ ನೀವು ನೀವು catering orders, food catering orders?
ಇಲ್ಲ, ನಾವು ಡೋರ್ ಡ್ಯಾಶ್ ಮತ್ತೆ ಊಬರ್ ಈಟ್ಸ್ ಎರಡರಲ್ಲೂ ಆಗಿದೆ.
ಓಕೆ ವೀಕ್ಷಕರೇ, ಊಬರ್ ಈಟ್ಸ್, ಎಸ್ ಊಬರ್ ಈಟ್ಸ್ ಮುಖೇನ ನೀವು ಆರ್ಡರ್ ಮಾಡಿ ಇವರಿಂದ ಬಿಸಿ ಬಿಸಿ ರುಚಿಯಾದ ದೋಸೆಗಳು ಮತ್ತು ಮೈಸೂರು ಪಾಕ್ ಮಿಸ್ ಮಾಡಲೇಬೇಡಿ.
ಸೊ ಅಲ್ಲೂ ಆರ್ಡರ್ ಮಾಡ್ಬೋದು.
ಸೊ ನಮ್ಮ ಸೊಗಡಿನ ಆಹಾರವನ್ನ ಸಾತ್ವಿಕವಾಗಿ ಇವರು ಪ್ರಿಪೇರ್ ಮಾಡ್ತಿರೋದು ನಮಗೆ ಪುಣ್ಯ. ಸೊ ಬನ್ನಿ ಇವರು ಮಾಡುವಂತ ದೋಸೆನ ತೋರ್ಸೋಣ.
ಆನ್ಲೈನ್ ಕೊಟ್ಟೆ.
ನೀವು ಆಕ್ಚುಲಿ
ನೋಡಿ ವೀಕ್ಷಕರೇ, ನಮ್ಮ ಸೊಗಡಿನ ಬೆಂಗಳೂರಿನ dosa ನಾವು ಮಿಸ್ ಮಾಡ್ಕೋತಾ ಇಲ್ಲ. ಆ ಬಿಸಿ ಬಿಸಿ ಗರಿ ಗರಿಯಾದ dosa ಮತ್ತೆ ಚಟ್ನಿ ಸಿದ್ಧ ಇದೆ. ನಾನ್ ಬೈಟ್ ತಗೊಳಕ್ ರೆಡಿ ಇದ್ದೀನಿ. ಹಾ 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 ಮುರಿಯುವಾಗ್ಲೇ ಗೊತ್ತಾಗ್ತಾ ಇದೆ ಅರ್ಜುನ್ ಅವರೇ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ.
Thank you.
My god, heaven. Hmm awesome. ಗರ್ಗರಿಯಾಗಿದೆ, ನಾಲ್ಗೆಲಿ ನಾಟ್ಯ ಆಡ್ತಾ ಇದೆ ಅಂತ ಹೇಳ್ತಾರಲ್ಲ, ಎಲ್ಲ ರಂಧ್ರಗಳೆಲ್ಲವೂ ಕೂಡ ಆಕ್ಟಿವ್ ಆಗ್ಬಿಡತ್ತೆ ಇಂಥ ದೋಸೆನ ತಿಂದ್ರೆ.
ಇಲ್ಲಿ ಪರಿಸರಲ್ಲಿ ವಾಟರ್ ಇದೆಯಲ್ಲ, ಇಲ್ಲೇ ಇಟ್ಟಿದ್ದೀನಿ.
ಸೊ ಎಲ್ಲ ಖಾದ್ಯಗಳು ಚಟ್ನಿ ಆಗಿರ್ಬೋದು.
ಇಲ್ಲಿ ಇರ್ಬೋದಲ್ಲ? ಬೇಡ ಅಲ್ವಾ?
ಯೂಶ್ವಲ್ ಆಗಿ ನಮ್ಮ ಸಿಹಿ ಕಹಿ ಚಂದ್ರು ಅಂಕಲ್ ಹೇಳ್ತಾರೆ ಚಟ್ನಿ ಚೆನ್ನಾಗಿದೆ ಅಂತಂದ್ರೆ ಹೋಟ್ಲು ಚೆನ್ನಾಗಿರತ್ತೆ ಅಂತ. ಸೊ ಇವ್ರ ಚಟ್ನಿ ಮಾತ್ರ ಟಾಪ್ ನಾಚಿಂಗ್ ಆಗಿದೆ, ಟಾಪ್ ಕ್ಲಾಸ್ ಅಲ್ಲಿ ಇದೆ. ಹ್ಮ್ ಅಂಡ್ ಪಲ್ಯನೂ ಅಷ್ಟೇ ತುಂಬಾ ರುಚಿಯಾಗಿದೆ ಅರ್ಜುನ್ ಅವರೇ. Thank you so much.
Thank you.
ಎಷ್ಟು ಪ್ರೀತಿಯಿಂದ ಆಮಂತ್ರಣವನ್ನ ಕೊಟ್ಟು ನಮ್ಗಾಗಿ ಬಿಸಿ ಬಿಸಿಯಾಗಿ ದೋಸೆನ ಮಾಡಿಕೊಟ್ಟು ಮತ್ತೆ ಸಾಂಬಾರನ್ನು ಕೊಟ್ಟಿದ್ದಾರೆ.
ಈಗ ಇದ್ರ ಹಿಂದೆ ಹಾಕ್ಲಾ? ಇದ್ರ ಹಿಂದೆ ಬೇಡವಾ?
ಇದರಿಂದ ಬೇಡ.
ಓಕೆ.
ಮಸ್ಟ್ ಟ್ರೈ ಅಂತ ಹೇಳ್ತೀನಿ ನಾನು. ವೀಕ್ಷಕರೆಲ್ಲರೂ ಕೂಡ ಇಲ್ಲಿ ಸುತ್ತಮುತ್ತಲು ಯಾರಿದ್ದೀರಿ ಬನ್ನಿ, ನಮ್ಮ ಕನ್ನಡಿಗರನ್ನ ಪ್ರೋತ್ಸಾಹಿಸಿ, ಅವ್ರು ಮಾಡಿರುವಂತಹ ಈ ಸತ್ಕಾರ್ಯಕ್ಕೆ ನೀವು ಕೂಡ ಸಾಥ್ ಕೊಡಿ.
ಬುಧವಾರದಿಂದ ವೀಕೆಂಡ್ ಪೂರ್ತಿ ನಾಲ್ಕು ಗಂಟೆಯಿಂದ ಮಧ್ಯರಾತ್ರಿ ಒಂದ್ ಗಂಟೆ ತನಕ ತೆಗೆದಿರೋ dosa ಆರ್ಟಿಗೆಲ್ಲರೂ ವಿಸಿಟ್ ಮಾಡಿ. ಮುಂದಿನ ಕಂಟೆಂಟ್ ಒಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ take care, bye, thank you.